ನಮಸ್ತೆ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಆರಾಮಿದ್ದೀರಿ ಅಂದ್ಕೊಳ್ತಾ ನಾನು ಕೂಡ ಆರಾಮದೇನೆ ನೋಡ್ರಿ. ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ. ಇವತ್ತು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ನನ್ನ ಡೈಲಿ ರುಟೀನ್ ಯಾವ ಥರ ಇರ್ತೈತಿ ಅಂತ ನಿಮ್ಮ ಜೊತೆ ಹಂಚ್ಕೊಳಕತ್ತೀನಿ. ಇವತ್ತು ಬೆಳಗ್ಗೆ ಬೇಗನೆ ಎದ್ರಾಯ್ತು ಅಂತ ಅಂದ್ಕೊಂಡಿದ್ದೆ, ಆದ್ರೆ ಸ್ವಲ್ಪ ಲೇಟಾಗಿ ಎಚ್ಚರಾಯ್ತು. ಅಂದ್ರೆ 6:15 ಏನೋ ಆಗಿತ್ತು ರೀ, ಅಷ್ಟೊತ್ತಿಗೆ ಎದ್ದೆ ಇವತ್ತು. ಯಾಕಂದ್ರೆ ನಾನು ಪೂಜೆ ಮಾಡೋ ದಿನ ಯಾವಾಗಲೂ ಸ್ವಲ್ಪ ಬೇಗನೆ ಏಳ್ತೀನಿ. ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡ್ಕೊಳ್ಳೋದು ಭಾಳ ಒಳ್ಳೆಯದು ಅಂತಂದು ಅಷ್ಟೊತ್ತಿಗೆ ಪೂಜೆ ಮಾಡ್ತಾ ಇರ್ತೀನಿ. ಇವತ್ತು ಎಚ್ಚರನ ಆಗಲಿಲ್ಲ ರೀ, ಹಾಗಾಗಿ ಟೈಮ್ ಒಂದು 6, 6:15 ಆಗಿತ್ತು ರೀ. ಅಷ್ಟೊತ್ತಿಗೆ ಎದ್ದೆ ನಾನು. ಬೇಗ ಬೇಗ ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಯಾಕಂದ್ರೆ ನಾನು ನೈಟೇ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಟ್ಟು ಮಲ್ಕೊಂಡಿರ್ತೀನಿ, ಪಾತ್ರೆಗಳನ್ನೆಲ್ಲ ತೊಳೆದು ಕ್ಲೀನ್ ಮಾಡಿಟ್ಟು ಮಲ್ಕೊಂಡಿರ್ತೀನಿ. ಹಂಗೆ ಹಾಲ್ನಲ್ಲಿ ಹುಡುಗರು ಏನಾದರೂ ವಸ್ತುಗಳನ್ನು ಹಾಡಿದ್ರೆ, ಬಟ್ಟೆಗಳನ್ನು ಹಾಡಿದ್ರೆ ಅವನ್ನೆಲ್ಲ ಕ್ಲೀನ್ ಮಾಡಿಟ್ಟಿರ್ತೀನಿ ನೈಟ ನಾನು. ಬೆಳಗ್ಗೆ ಡೈರೆಕ್ಟಾಗಿ ಎದ್ದು ಕಸ ಎಲ್ಲ ಗುಡಿಸಿ ನೆಲ ಒರೆಸಿ ಹೊರಗಡೆ ಎಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿ ಬಂದು ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡ್ಕೊತೀನಿ. ಇವತ್ತು ನಮ್ಮ ಮನೆಯವರು ಕೂಡ ಮನೆಯಲ್ಲೇ ಇದ್ದರು, ಹಾಗಾಗಿ ಅವರೇ ಪೂಜೆ ಮಾಡೋಕತ್ತಾರ. ಎಲ್ಲ ರೆಡಿ ಮಾಡಿಕೊಟ್ಟೆ ಅವ್ರಿಗೆ, ಅವರು ಪೂಜೆ ಎಲ್ಲ ಮಾಡೋಕತ್ತಾರ. ಇವತ್ತು ರಾಯರಿಗೆ ಅಭಿಷೇಕ ಮಾಡಿದ್ರಾಯ್ತು ಅಂತ ಅಂದ್ಕೊಂಡಿದ್ವಿ, ಹಾಗಾಗಿ ಇವತ್ತು ರಾಯರಿಗೆ ಅಭಿಷೇಕ ಎಲ್ಲ ಮಾಡಿ ಪೂಜೆ ಮಾಡ್ಕೊಳಕತ್ತೀವಿ. ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ರಿಂದ ಸ್ವಲ್ಪ ಲೇಟಾಗಿ ಪೂಜೆ ಆಯಿತು ಅಂತಲೇ ಹೇಳ್ಬೋದು. ಅಂದ್ರೆ 9 ಗಂಟೆ, ಬೆಳಗ್ಗೆ 9 ಗಂಟೆ ಒಳಗಡೆನ ನಾವು ಪೂಜೆ ಮುಗಿಸ್ಕೊಂಡ್ರಾಯ್ತು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಬೇಗ ಬೇಗ ಎಲ್ಲ ಮನೆ ಕ್ಲೀನ್ ಮಾಡಿ ಪೂಜೆ ಕೂಡ ಮುಗಿಸ್ಕೊಂಡ್ವಿ. ಬೆಳಗ್ಗೆ 9 ಗಂಟೆ ಒಳಗಡೆನ ನಾನು ಪೂಜೆ ಕೂಡ ಮುಗಿಸ್ಕೊಂಡ್ವಿ. ಇವತ್ತಿನ ಪೂಜೆ ಕೂಡ ಚೆನ್ನಾಗಾತ್ರಿ. ಹಂಗೆ ಇವತ್ತು ತಿಂಡಿಗೆ ಅಂತ ಪಲಾವ್ ಮಾಡಿದ್ರಾಯ್ತು ಅಂದ್ಕೊಂಡಿದ್ದೆ. ಸ್ವಲ್ಪ ಟೈಮ್ ಹಿಡಿತೈತಲ್ರಿ ಪಲಾವ್ ಮಾಡೋದು, ಅಷ್ಟೊತ್ತಿಗೆ ಹುಡುಗರಿಗೆ ಹಸುವಾಗಿರ್ತೈತಿ ಅಂತಂದು ಏನಾದರೂ juice ಮಾಡಿಕೊಟ್ರಾಯ್ತು ಅಂದ್ಕೊಂಡೆ. ಯಾಕಂದ್ರೆ ಇವಾಗ ನಾವು ಬೇಗ ಎದ್ದಿರ್ತವಲ್ರಿ, ಅವತ್ತು ಹುಡುಗರು ಕೂಡ ನಮ್ಮ ಜೊತೆನ ಬೇಗ ಎದ್ದು ಬಿಡ್ತಾರೆ, ಮಲ್ಕೊಳ್ಳಲ್ಲ ಅವರು. ನನ್ನ ದೊಡ್ಡ ಮಗಳದ್ದು ಟ್ಯೂಷನ್ ಬೇರೆ ಇರ್ತೈತಲ್ರಿ, ಅವಳು ಡೈಲಿ 5:45ಗೆ ಏಳ್ತಾಳೆ, ಯಾಕಂದ್ರೆ ಟ್ಯೂಷನ್ ಇರ್ತೈತೆ ಅವಳದು. ಹಾಗಾಗಿ ಅಷ್ಟೊತ್ತಿಗೆ ಎದ್ದು ಟ್ಯೂಷನ್ ಕೇಳ್ತಾ ಇರ್ತಾಳೆ.
ನನ್ನ ಚಿಕ್ಕ ಮಗಳು ನಾನು ಯಾವಾಗ ಹೇಳ್ತೀನಿ ಆವಾಗ ಹೇಳ್ತಾಳೆ ನೋಡ್ರಿ. ಆಲ್ಮೋಸ್ಟ್ ನಾನು ಬೆಳಗ್ಗೆ ಬೇಗ ಎದ್ರೆ ಬೇಗನೆ ಎದ್ದು ಬಿಡ್ತಾಳೆ. ಹಾಗಾಗಿ ಅವ್ರು ಬೇಗ ಎದ್ರಪ್ಪ ಅಂದ್ರೆ ಇವಾಗ ಹಸುವಾಗಿಬಿಡ್ತೈತಲ್ರಿ. ಹಾಗಾಗಿ ಏನಾದರೂ ಮಾಡಿದ್ರಾಯ್ತು ಅಂತ ಇಲ್ಲಿ ಕಿವಿ ಫ್ರೂಟ್ಸು ತೊಗೊಂಡು ಬಂದಿದ್ರು ನಿನ್ನೆ, ಅದನ್ನು juice ಮಾಡಿ ಕೊಟ್ರಾಯ್ತು ಅಂತ ಇವಾಗೆಲ್ಲ ಕಟ್ ಮಾಡ್ಕೊಳಕತ್ತೀನಿ. ಈ ಫ್ರೂಟ್ನ ಡೈರೆಕ್ಟಾಗಿ ಹಾಗೆ ತಿನ್ನಕ್ಕೆ ಕೊಟ್ರೆ ಸ್ವಲ್ಪ ಹುಳಿ ಹುಳಿ ಇದ್ದಂಗೆ ಇರ್ತೈತಲ್ರಿ. ನಮ್ಮ ಚಿಕ್ಕ ಮಗಳು ತಿನ್ನಕ್ಕೆ ಅಷ್ಟೊಂದು ಇಷ್ಟಪಡಲ್ಲ. ಹಾಗಾಗಿ juice ಮಾಡಿಕೊಟ್ರೆ ಕುಡಿತಾಳೇನೋ ಅಂದ್ಕೊಂಡು ಇಲ್ಲಿ ಮಾಡೋಕತ್ತೀನಿ. ಇಷ್ಟಪಟ್ಟು ಕುಡಿದ್ಲು ರೀ. ಮಾಡಿದ್ಕೂ ಒಂದು ಸಾರ್ಥಕ ಆಯ್ತು ಅಂತ ಅನ್ನಿಸ್ತು. ಯಾಕಂದ್ರೆ ನಾವು ಮಾಡಿದ ಮೇಲೆ ಮಕ್ಕಳು ಕುಡಿಲಿಲ್ಲ ಅಂದ್ರೆ ಮಾಡೋಕೆ ಒಂಥರ ಬೇಜಾರಾದಂಗೆ ಆಗ್ಬಿಡ್ತೈತ್ರಿ. ಹಾಗಾಗಿ ನಾನು ಒಂದ್ಸಲ ಟ್ರೈ ಮಾಡಿ ನೋಡ್ತೀನಿ, ಕುಡಿತಾರ ಇಲ್ಲ ಅಂತಂದು. ಕುಡಿತಾರ ಅಂದ್ರಪ್ಪ ಅಂದ್ರೆ ಕಂಟಿನ್ಯೂ ಆಗಿ ಕೊಡ್ತಿರ್ತೀನಿ. ಇಲ್ಲಿ ಒಂದು ಎರಡು ಕಿವಿ ಫ್ರೂಟ್ಸ್ನ ತೊಗೊಂಡನಿ. ಈ ರೀತಿ ಪೀಸಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡನಿ, ಒಂದೆರಡು ಸ್ಪೂನ್ ಅಷ್ಟಷ್ಟ ಸಕ್ಕರೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಇದನ್ನು ರುಬ್ಕೊಂಡನಿ. ನೀವು ಬೇಕಾದ್ರೆ ಕಲ್ ಸಕ್ಕರೆನಾದರೂ ಬಳಸ್ಬೋದು ರೀ, ಸಕ್ಕರೆ ಬೇಡ ಅಂತಂದ್ರೆ. ಒಂದೊಂದು ಮಕ್ಕಳು ಕಿವಿ ಫ್ರೂಟ್ಸ್ನ ತಿನ್ನಕ್ಕೆ ಇಷ್ಟಪಡಲ್ಲ ನೋಡ್ರಿ, ಅಂಥವ್ರಿಗೆ ಈ ಥರ ಮಾಡಿಕೊಡ್ರಿ, ಇಷ್ಟಪಟ್ಟು ಕುಡಿತಾರ. ಯಾಕಂದ್ರೆ ಸ್ವಲ್ಪ ಸಿಹಿ ಸಿಹಿಯಾಗಿರ್ತೈತಲ್ರಿ ಈ juice, ಕುಡಿಯೋಕೆ ಒಂಥರ ಹುಳಿ ಸಿಹಿ ಮಿಕ್ಸ್ ಆಗಿ ಇರ್ತೈತಲ್ಲ, ಕುಡಿಯೋಕೆ ಒಂಥರ ಚೆನ್ನಾಗಿರ್ತೈತಿ. ಹಾಗಾಗಿ ಕುಡಿತಾರ. ನನ್ನ ಚಿಕ್ಕ ಮಗಳು ಕೂಡ ಕುಡಿದ್ಲು, ಅದೇ ನನಗೆ ಖುಷಿ ಆಯಿತು. ಹೋಗಲಿ ಬಿಡು, ಈ ರೂಪದಾಗಾದರೂ ಕಿವಿ ಫ್ರೂಟ್ಸ್ನ ತಿಂದಂಗೆ ಆಯ್ತಲ್ಲ ಅಂದ್ಕೊಂಡು ಮಾಡಿಕೊಟ್ಟೆ. ಹಾಗೆ ನಾವು ಕೂಡ ಕುಡಿದ್ವಿ. ನಾನು ನಮ್ಮ ಮನೆಯವರು ಎಲ್ಲರಿಗೂ ಮಾಡ್ತೇನೆ ರೀ ನಾನು. ಹುಡುಗರಿಗೆ ಅಷ್ಟ ಅಂತಲ್ಲ, ನಮಗೆ 4 ಜನಕ್ಕೂ ಕೂಡ ಈ ಥರ ಏನೇ ಮಾಡಲಿ, juice ಸ್ಮೂತೀಸ್ ಏನೇ ಮಾಡಲಿ 4 ಜನಕ್ಕೂ ಕೂಡ ಮಾಡ್ತೀನಿ. ಇಲ್ಲಿ ಪಲಾವ್ ಕೂಡ ರೆಡಿ ಮಾಡಿದೆ ನಾನು ಬೇಗ ಬೇಗ. ಯಾಕಂದ್ರೆ ಇವತ್ತು ಬೇಗ ಎದ್ದದ್ರಿಂದ ಸ್ವಲ್ಪ ಹೊಟ್ಟೆನೂ ಹಸುವಾಗಿತ್ತು ಎಲ್ರಿಗೂ. ಆ juice ಅಷ್ಟೊಂದು ಹೊಟ್ಟೆ ತುಂಬಲ್ಲ ನೋಡ್ರಿ, ಹಾಗಾಗಿ ಬೇಗ ಬೇಗ ಪಲಾವ್ ಕೂಡ ರೆಡಿ ಮಾಡಿದೆ. ಹುಡುಗರಿಗೂ ಹಾಕ್ಕೊಟ್ಟೆ, ಅವರು ತಿಂದರು, ನಾವು ಕೂಡ ತಿಂದ್ವಿ. ನಾನಿಲ್ಲಿ ಮಿಲ್ಕ್ ಪೌಡ್ರ್ ಯೂಸ್ ಮಾಡಿಕೊಂಡು paneer ಮಾಡಿದ್ದೆ ರೀ. ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇ ಇಲ್ಲ ನಾನು, ಹಾಗಾಗಿ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ರಾಯ್ತು ಅಂತಂದು ತೋರ್ಸಾಯ್ತೇನೆ. ಇಲ್ಲಿ 1 ಕಪ್ಪಷ್ಟು ನಾನು ಮಿಲ್ಕ್ ಪೌಡ್ರ್ ತೊಗೊಂಡೇನಿ. ಇಲ್ಲಿ ನಾನು ನಂದಿನಿ ಬ್ರ್ಯಾಂಡ್ದು ತೊಗೊಂಡೇನಿ ನೋಡ್ರಿ, ಮಿಲ್ಕ್ ಪೌಡ್ರು ಚೆನ್ನಾಗೈತಿದು. 1 ಕಪ್ಪು ಮಿಲ್ಕ್ ಪೌಡ್ರಿಗೆ ಇಲ್ಲಿ 3 ಕಪ್ಪಷ್ಟು ನೀರು ತೊಗೋಬೇಕಾಕತ್ ನೋಡ್ರಿ. ನೀವು ತಣ್ಣೀರಾಗ ಹಾಕಿ ಇದನ್ನು ಕಲಸಿದ್ರೆ ಸ್ವಲ್ಪ ಗಂಟಾದಂಗೆ ಆಗಿಬಿಡ್ತೈತ್ರಿ. ಹಂಗಾಗಿ ನೀರನ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ರಿ, ಜಾಸ್ತಿನೂ ಬಿಸಿ ಮಾಡೋದೇನು ಬೇಡ್ರಿ, ಸ್ವಲ್ಪ ಉಗುರು ಬೆಚ್ಚಗೆ ಆಗ್ತೈತಲ್ರಿ ಅಷ್ಟು ಬಿಸಿ ಮಾಡಿದ್ರೆ ನೀರು ಸಾಕು. ಬಿಸಿ ಮಾಡಿಕೊಂಡು ಮಿಲ್ಕ್ ಪೌಡ್ರ್ ಹಾಕಿ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಂಬಿಟ್ರೆ ನಿಧಾನಕ್ಕೆ ಒಂದು ಸಹ ಗಂಟು ಇರಲ್ರಿ, ಆ ಥರ ನೀಟಾಗಿ ಮಿಕ್ಸ್ ಆಗ್ತೈತಿ. ನೀವೇನಾದರೂ ತಣ್ಣೀರಾಗ ಹಾಕಿ ಮಿಕ್ಸ್ ಮಾಡಿದ್ರಪ್ಪ ಅಂದ್ರೆ ಕಲ್ಸಕ್ಕೆ ಭಾಳ ಟೈಮ್ ಹಿಡಿತೈತೆ ನೋಡ್ರಿ, ಯಾಕಂದ್ರೆ ಗಂಟು ಗಂಟು ಆದಂಗೆ ಆಗ್ಬಿಡ್ತಾವು. ಹಾಗಾಗಿ ಸ್ವಲ್ಪ ನೀರನ್ನ ಬಿಸಿ ಮಾಡಿಕೊಂಡು ಈ ಥರ ಮಾಡ್ಕೊಳ್ರಿ, ಬೇಗ ಇದು ಹಾಲು ಥರ ಆಗಿಬಿಡ್ತೈತಿ ಇದು. ಇಲ್ಲಿ ಸ್ವಲ್ಪ ಮೀಡಿಯಮ್ ಉರಿ ಇಟ್ಕೊಂಡು ಇದನ್ನು ಹಾಲನ್ನ ಕಾಯಿಸ್ಕೋಬೇಕು ನೋಡ್ರಿ, ಇಲ್ಲಾಂದ್ರೆ ಇದು ಮಿಲ್ಕ್ ಪೌಡ್ರದ್ದು ಮಾಡಿರೋದಲ್ರಿ, ಸ್ವಲ್ಪ ಕೆಳಗಡೆ ಹೊತ್ತದಂಗೆ ಆಗಕತ್ಬಿಡ್ತೈತಿ. ಹಾಗಾಗಿ ಸ್ವಲ್ಪ ಲೋ ಫ್ಲೇಮ್ನಾಗ ಇದನ್ನು ಹಾಲನ್ನ ಕಾಯಿಸ್ಕೊಳ್ರಿ. ನೀವು ಹಾಲನ್ನ ಯಾವ ಥರ ಕಾಯಿಸ್ತೀರಿ ನೋಡ್ರಿ, ಇದಕ್ಕೆ paneer ಮಾಡೋಕೆ ಅದೇ ಥರ ಇದನ್ನು ನೀಟಾಗಿ ಕುದಿ ಬರೋವರೆಗೂ ಕಾಯಿಸ್ಕೋಬೇಕು. ನೀಟಾಗಿ ಇದೆಲ್ಲ ಹಾಲು ಕುದಿ ಬರ್ಬೇಕು ನೋಡ್ರಿ, ಅಲ್ಲಿವರೆಗೂ ನೀಟಾಗಿ ಬಿಸಿ ಮಾಡಿಕೊಂಡು ಅದಾದಮೇಲೆ ಒಂದು ಎರಡು ನಿಂಬೆಹಣ್ಣು ದೊಡ್ಡ ಸೈಜಿನ ಎರಡು ನಿಂಬೆ ಹಣ್ಣಿನ ರಸನ ಇಲ್ಲಿ ತೊಗೊಂಡೆ ನೋಡ್ರಿ. ಒಂದು ಲೋಟಕ್ಕೆ ನೀಟಾಗಿ ಅದನ್ನು ರಸ ಎಲ್ಲ ತೆಗೆದು ಇಟ್ಕೊಂಡಿದ್ದೆ ಆವಾಗಲೇ. ಅದನ್ನು ಸ್ವಲ್ಪ ಸ್ವಲ್ಪ ಈ ಹಾಲಿಗೆ ಹಾಕಿ ಈ ಥರ ಮಿಕ್ಸ್ ಮಾಡ್ತಾ ಇರ್ಬೇಕು ನೋಡ್ರಿ. ಈ ಥರ ಮಿಕ್ಸ್ ಮಾಡ್ತಾ ಹೋಗ್ದಂಗೆಲ್ಲ ಅದು ಹಾಲು ನೀಟಾಗಿ ಒಡ್ಕೊಳ್ತಾ ಹೋಗ್ತತಿ. ಈ ರೀತಿ ಸ್ವಲ್ಪ ನಿಂಬೆಹಣ್ಣಿನ juice ಹಾಕ್ತಾ ಹಾಕ್ತಾ ಮಿಕ್ಸ್ ಮಾಡ್ಕೊಳ್ತಾ ಹೋಗ್ಬೇಕು. ನೀವು ಈ ಟೈಮ್ನಾಗ ಇದನ್ನು ಉರಿನ ಆಫ್ ಮಾಡಿಬಿಡ್ರಿ, ಗ್ಯಾಸ್ ಆಫ್ ಮಾಡಿಬಿಡ್ರಿ. ಗ್ಯಾಸನ್ನ ಆನ್ ಇಟ್ಕೊಂಡು ಮಾಡೋಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಕೆಳಗಡೆ ಹೊತ್ತಕತ್ಬಿಡ್ತೈತಿ. ಇದು ಮಿಲ್ಕ್ ಪೌಡ್ರದ್ದ ಮಾಡೋದಲ್ರಿ, ಹಾಗಾಗಿ ಇದನ್ನು ಉರಿ ಎಲ್ಲ ಆಫ್ ಮಾಡಿ ಅದಾದಮೇಲೆ ಈ ಥರ ಮಿಕ್ಸ್ ಮಾಡ್ಕೊಳ್ರಿ. ಅದು ನೀವು ಫುಲ್ ಎಲ್ಲ ಒಡೆದಾದ್ಮೇಲೆ ನೀವು ಸೋಸ್ಕೋಬೇಕಾಗ್ತತಿ. ಇದು ಮಿಲ್ಕ್ ಪೌಡ್ರದ್ದ ಮಾಡೇವಿ ಅಂತ ಅನ್ಸೋದ ಎಲ್ಲ ನೋಡ್ರಿ, ಆ ಥರ paneer ರೆಡಿ ಆಗ್ತವು. ನೋಡೋಕ್ಕೂ ಕೂಡ ಅದೇ ಥರ ಇರ್ತೈತಿ, ಸಾಫ್ಟ್ ಆಗಿರ್ತವು. ಮತ್ತೇನಪ್ಪ ಅಂದ್ರೆ ತಿನ್ನೋ ಮುಂದೆ ಸಹ ಮಿಲ್ಕ್ ಪೌಡ್ರ್ ಅನ್ಸೋದ ಇಲ್ಲ, ಹಾಲಿನಿಂದ ಮಾಡಿರೋದೇನೋ ಅನ್ನಿಸ್ಬೇಕು, ಆ ಥರ ಆಗಿದ್ವು ಪನ್ನೀರು. ನಾನು ಇದು ಫಸ್ಟ್ ಟೈಮ್ ರೀ ಮಾಡಿದ್ದು. ಹಾಲಿನಲ್ಲಿ ಮಾಡೇನಿ ರೀ ಭಾಳ ಸಲ ಹಾಲಿನಲ್ಲಿ ಈ ಥರ ಪನ್ನೀರೆಲ್ಲ ಮಾಡೇನಿ. ಮಿಲ್ಕ್ ಪೌಡ್ರದ್ದ ಮಾಡಿರಲಿಲ್ಲ, ಒಂದು ಸಲ ಟ್ರೈ ಮಾಡಿದ್ರಾಯ್ತು ಅಂದ್ಕೊಂಡು ಮಾಡಿದೆ. ಭಾಳ ಚೆನ್ನಾಗಿ ಆಗಿತ್ತು ರೀ ಪನ್ನೀರು. paneer ಗ್ರೇವಿ ಮಾಡಿದ್ದೆ ನಾನು, ಚೆನ್ನಾಗಾಗಿತ್ತು. ಚಪಾತಿ ಮಾಡಿ paneer ಗ್ರೇವಿ ಮಾಡಿದ್ದೆ. ಟೇಸ್ಟ್ ಕೂಡ ಏನು ವ್ಯತ್ಯಾಸ ಆಗಿದ್ದಿಲ್ಲ ನೋಡ್ರಿ. ಮಾಮೂಲಿ ಹಾಲಿನಲ್ಲೇ ನಾವು ಯಾವ ಥರ paneer ಮಾಡಿ ಬಳಸ್ತೇವೆ ಅದೇ ಥರನ ಆಗಿತ್ತು. ಇಲ್ಲಿ ನಾನು ನೀಟಾಗಿ ಈ ಥರ ಒಂದು ವೈಟ್ ಬಟ್ಟೆ ಹಾಕಿ ಕೆಳಗಡೆ ಜಾಲರಿ ಅಂಥದ್ದು, ಸೊಪ್ಪು ಸೋಸೋ ಜಾಲರಿ ಅಂಥದ್ದು ಇರ್ತೈತಲ್ರಿ, ಅದ್ರ ಮೇಲೆ ವೈಟ್ ಬಟ್ಟೆ ಹಾಕಿ ಈ ರೀತಿ ಎಲ್ಲ ಸೋಸ್ಕೊಳಕತ್ತೀನಿ. ಅದಾದಮೇಲೆ ಇದಕ್ಕೆ ಸ್ವಲ್ಪ ಚೆನ್ನಾಗಿರೋ ನೀರನ್ನ ಒಂದೆರಡು ಸರಿ ಹಾಕಿ ಕೈಯಾಡ್ಬೇಕು ನೋಡ್ರಿ. ಯಾಕಂದ್ರೆ ನಿಂಬೆ ಹಣ್ಣಿಂದ ರಸ ಹಾಕಿರ್ತಾವಲ್ರಿ, ಆ ಹುಳಿ ಅಂಶ ಜಾಸ್ತಿ ಇರ್ತೈತಿ. ಅದೆಲ್ಲ ಹೋಗ್ಬೇಕಂದ್ರೆ ಒಂದೆರಡು ಮೂರು ಸಲ ನಾವು ನೀರು ಹಾಕಿ ನೀಟಾಗಿ ಕೈಯಾಡಿದ್ರಪ್ಪ ಅಂದ್ರೆ ಆ ಹುಳಿ ಅಂಶ ಅನ್ನೋದು ಹೋಗ್ತೈತಿ ಪನ್ನೀರಾಗಿರೋದು. ಅದಾದಮೇಲೆ ಒಂದು ಭಾರವಾಗಿರೋದು ಏನಾದರೂ ಈ ಥರ ಕುಟ್ಟಾಣಿನಾದರೂ ಏನಾದರೂ ಇಟ್ಟು ಸ್ವಲ್ಪ ನೀರೆಲ್ಲ ಹೋಗೋವರೆಗೂ ಕೈ ಬಿಡ್ಬೇಕು ನೋಡ್ರಿ. ಅದನ್ನು ಒಂದು 3-4 ಅವರ್ ಬಿಟ್ರೆ ಈ ಥರ ನೀಟಾಗಿ ಸೆಟ್ಟಾಗಿರ್ತೈತಿ. ಬೇಗ ಸೆಟ್ಟಾಗಲ್ರಿ ಇದು, ಒಂದು 3-4 ಅವರ್ ಆದರೂ ಹಂಗೆ ಬಿಡ್ಬೇಕು. ಅದಾದಮೇಲೆ ಈ ಥರ ನೀಟಾಗಿ ಸೆಟ್ಟಾಗಿರ್ತೈತಿ, ನೀರೆಲ್ಲ ಇಮಿಕಿರ್ತೈತಿ. ಅದಾದಮೇಲೆ ನಿಮಗೆ ಯಾವ ಶೇಪ್ ಬೇಕು ನೋಡ್ರಿ, ಆ ಶೇಪಿಗೆ ನೀವು ಕಟ್ ಮಾಡ್ಕೋಬೋದು. ನಾನು ಇದನ್ನು ಒಂದು ಸ್ವಲ್ಪ ಬೆಳಗ್ಗೆನ ಮಾಡಿದ್ದೆ. ಬೆಳಗ್ಗೆ ಮಾಡಿ ಸಂಜೆ ಟೈಮಿಗೆ ನಾನು ಇದನ್ನು ಕಟ್ ಮಾಡ್ಕೊಳಕತ್ತಿದ್ದು ನೋಡ್ರಿ, ನೀಟಾಗಿ ಸೆಟ್ ಆಗಲಿ ಅಂತಂದು. ನಾನು ಬೇಗ ತೆಗಿರಲಿಲ್ಲ, ಸ್ವಲ್ಪ ಸಂಜೆವರೆಗೂ ಹಾಗೆ ಬಿಟ್ಟಿದ್ದೆ. ನೀಟಾಗಿ ಇದು ಎಲ್ಲ ಸೆಟ್ಟಾಗಿತ್ತು. ಅದಾದಮೇಲೆ ತೆಗೆದು ಈ ಥರ ಸ್ಕ್ವೇರ್ ಶೇಪ್ನಲ್ಲಿ ಕಟ್ ಮಾಡ್ಕೊಂಡೇನಿ. ದಪ್ಪ ದಪ್ಪ ಕಟ್ ಮಾಡ್ಕೊಂಡೇನಿ ನೋಡ್ರಿ, ಜಾಸ್ತಿ ತೆಳುವಾಗಿ ಮಾಡ್ಕೊಂಡೋದಿಲ್ಲ. ಸಾಫ್ಟಾಗಿ ಸೇಮ್ ಹೊರಗಡೆ ಯಾವ ಥರ paneer ಸಿಗ್ತೈತೆ ನೋಡ್ರಿ, ಅದೇ ಥರನ ರೆಡಿಗಿತ್ತು. ಏನು ಕೂಡ ವ್ಯತ್ಯಾಸ ಆಗಿದ್ದಿಲ್ಲ. ಟೇಸ್ಟಲ್ಲೂ ನೋಡೋಕ್ಕೂ ಸೇಮ್ ಅದೇ ಥರನ paneer ರೆಡಿಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿರಿ, ಬಹಳ ಚೆನ್ನಾಗಿ ಬರ್ತವು, ಏನು ಕೂಡ ತೊಂದರೆ ಆಗಲ್ಲ. ಸೇಮ್ ಅಂಗಡೀಲಿ ತರ್ತಾವಲ್ಲ ಅದೇ ಥರ paneer ರೆಡಿ ಆಗ್ತವು. ಹಾಗೆ ಇವತ್ತು ಮಧ್ಯಾಹ್ನ ಅಡುಗೆ ಅಂತಂದು ಅನ್ನ ಸಾಂಬಾರು ಮಾಡಿದ್ದೆ. ಇವತ್ತು ರೊಟ್ಟಿ ಏನೂ ಮಾಡಿರಲಿಲ್ಲ ರೀ, ಹಾಗಾಗಿ ಬೇಗ ಬೇಗ ಅನ್ನ ಸಾಂಬಾರು ಮಾಡ್ಕೊಂಡ್ರಾಯ್ತು ಅಂತ ಮಾಡ್ಕೊಳಕತ್ತೀನಿ. ಇವತ್ತು ಹೆಸರು ಕಾಳು ಸಾಂಬಾರು ಮಾಡ್ಕೊಳಕತ್ತೀನಿ. ಯಾವಾಗಲೂ ಒಂದೇ ಥರ ಸಾಂಬಾರು ಮಾಡೋಕೆ ತಿನ್ನೋಕೆ ಬೇಜಾರಾದಂಗೆ ಆಗ್ತೈತೆ ನೋಡ್ರಿ. ಹಾಗಾಗಿ ನಾನು ಈ ಥರ ಏನಾದರೂ ಬೇರೆ ಬೇರೆ ಕಾಳಿನ ಸಾಂಬಾರು ಕೂಡ ಮಾಡ್ಕೊಳ್ತಿರ್ತೀನಿ. ನಾನು ಯಾವ ಥರ ಹೆಸರು ಕಾಳು ಸಾಂಬಾರು ಮಾಡ್ತೀನಿ ಅಂದ್ರೆ, ಒಂದು ಸ್ವಲ್ಪ ಹೆಸರು ಕಾಳನ್ನ ಕುಕ್ಕರ್ನ್ಯಾಗ ಹಾಕಿ ನೀಟಾಗಿ ವಾಶ್ ಮಾಡಿ ಅದಕ್ಕೆ ನೀರು ಎಷ್ಟು ಬೇಕು ನೋಡ್ರಿ ಅಷ್ಟು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಒಂದು 5ರಿಂದ 6 ವಿಷಲ್ ಕೂಗಿಸ್ತೀನಿ. ಯಾಕಂದ್ರೆ ಅದು ನೀಟಾಗಿ ಬೇಯ್ಬೇಕು ನೋಡ್ರಿ. ಹೆಸರು ಕಾಳು ಸ್ವಲ್ಪ ಗಟ್ಟಿ ಇರ್ತಾವಲ್ಲ, ಸ್ವಲ್ಪ ಬಾಯಿ ಬಿಡೋವರೆಗೂ ಬೇಯಬೇಕು ಹೆಸರು ಕಾಳು. ಆ ಥರ ಬೆಂದ್ರಪ್ಪ ಅಂದ್ರೆ ಈ ಹೆಸರು ಕಾಳು ಸಾಂಬಾರು ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತಿ. ಆ ಥರ ನೀಟಾಗಿ ಬೇಯಿಸಿ ಅದಾದಮೇಲೆ ಇಲ್ಲಿ ಒಂದು ಉಳ್ಳಾಗಡ್ಡಿ, ಒಂದೆರಡು ಮೂರು ಟೊಮೊಟೊನ ಕಟ್ ಮಾಡಿಕೊಂಡು ಇಟ್ಕೊಂಡಿರ್ತೀನಿ. ಅದಾದಮೇಲೆ ಇಲ್ಲಿ ಒಗ್ಗರಣೆ ಕೂಡ ಮಾಡ್ಕೊತೀನಿ. ಒಂದು ಪಾತ್ರೆಗೆ ಒಂದೆರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಜಜ್ಜಿ ಹಾಕಿ, ಕರಿಬೇವು ಮತ್ತು ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಟೊಮೊಟೊ ಹಾಕಿ ನೀಟಾಗಿ ಅದನ್ನು ಕೂಡ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಳ್ತೀನಿ. ಅದು ಸಾಫ್ಟ್ ಆಗ್ಬೇಕು ನೋಡ್ರಿ ಟೊಮೊಟೊ, ಅಲ್ಲಿವರೆಗೂ ಬೇಯಿಸ್ಕೊಂಡು ಅದಾದಮೇಲೆ ಇದೇನು ಹೆಸರು ಕಾಳು ಬೇಯಿಸಿಟ್ಟಿರ್ತಾವಲ್ರಿ ಉಪ್ಪು ಹಾಕಿ ಅದನ್ನು ಹಾಕ್ಬೇಕು. ಅದಾದಮೇಲೆ ಅದಕ್ಕೆ ಸ್ವಲ್ಪ MTR sambar ಪುಡಿ, ಖಾರ ಪುಡಿ, ಅರ್ಶಿನ ಪುಡಿ ಸ್ವಲ್ಪ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ನೀರು ನೋಡ್ಬೇಕ್ರಿ ಎಷ್ಟು ಬೇಕು ನಮಗೆ ಸಾಂಬಾರು ಕ್ವಾಂಟಿಟಿ ನೋಡಿ ನೀರು ಹಾಕಿ ಉಪ್ಪು ಹಾಕಿ ನೀಟಾಗಿ ಕುದಿಸ್ಕೊಳ್ಬೇಕು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು, ಹುಣಸೆ ಹಣ್ಣಿನ ರಸ ಹಾಕಿ ಇನ್ನೊಂದು 2 ನಿಮಿಷ ಕುದಿಸಿದ್ರೆ ರೆಡಿ ಆಗಿಬಿಡ್ತೈತೆ ನೋಡ್ರಿ ಹೆಸರು ಕಾಳು ಸಾಂಬಾರು.
ದಿನಾಲು ಯಾವ ಸಾಂಬಾರು ಮಾಡೋದು ಯಾವ ಸಾಂಬಾರು ಮಾಡೋದು ಅಂತ ಹೆಣ್ಮಕ್ಳಿಗೆ ಅದು ಒಂದು ಟೆನ್ಷನ್ ಅಲ್ರಿ. ಹಾಗಾಗಿ ಈ ಥರ ಹೆಸರು ಕಾಳು ಸಾಂಬಾರು ಕೂಡ ಮಾಡಿ ನೋಡ್ರಿ, ಚೆನ್ನಾಗಾಗಿರ್ತೈತಿ ಟೇಸ್ಟ್. ನೀವು ಖಾರದ ಪುಡಿ ಬದಲು ನೀವು ಹಸಿಮೆಣ್ಸಿನ್ಕಾಯಿ ಕೂಡ ಯೂಸ್ ಮಾಡಿಕೊಂಡು ಮಾಡ್ಬೋದು ಸಾಂಬಾರು. ಅದು ಕೂಡ ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿರ್ತೈತಿ, ಚೆನ್ನಾಗಿರ್ತೈತಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ನಮಸ್ಕಾರ ಎಲ್ರಿಗೂ.